ನಮಸ್ತೆ, ನನ್ನ ಹೆಸರು ವಲ್ಲಭಿ ಶಿವು ಅಂತೇಳಿ. ಏನು ಈ ಎರಡು ದಿನ ಹಿಂದೆ ಚೀಮಸಂದ್ರ ಮುನ್ರಾಜ್ ಎಂಬುವರು ನಮ್ಮ ಅಣ್ಣನಾದಂತಹ ಅಣ್ಣನಾದಂತಹ ಸಿ ಎಸ್ ವೆಂಕಟೇಶ್ ಅಣ್ಣವ್ರ ಬಗ್ಗೆ ದಲಿತರನ್ನ ಅನ್ಯಾಯ ಮಾಡಿ, ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ, ದಲಿತರನ್ನೆಲ್ಲ ಅನ್ಯಾಯ ಮಾಡಿ, ಮೋಸ ಮಾಡಿ, ಭ್ರಷ್ಟ ಆಗಿ ಅಲ್ಲಿನ ಚುನಾವಣೆಗೆ ಇಲ್ಲಿನ ಚುನಾವಣೆ ಅಲ್ಲಿಂದ ಹಣ ತಂದಾಕ್ತಾ ಇದ್ದೇನೆ ಅಂತ ಹೇಳ್ಬಿಟ್ಟು ಆರೋಪ ಮಾಡಿದಿರಲ್ಲ ಮಿಸ್ಟರ್ ಮುನ್ರಾಜ್ ಅವರೇ, ಭ್ರಷ್ಟ ಹಾಗೂ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡೋದ ಸಿ ಎಸ್ ವೆಂಕಟೇಶ್ ಅಣ್ಣ ಅಥವಾ ನೀನ ಅನ್ನೋದನ್ನ ಈ ದಾಖಲೆಯಲ್ಲಿ ತೋರಿಸ್ತಾ ಇದೆ ನೋಡಿ. ಮಿಸ್ಟರ್ ಚೀಮಸಂದ್ರ ಮುನ್ರಾಜ್ ಅವರೇ, ನೀವು ನಿಮ್ಮ ಗ್ರಾಮದಲ್ಲಿ ಕಟ್ಟಿರ್ತಕ್ಕಂಥ ಮನೆ ನೋಡಿ, ಇದು ಕೆರೆ ಅಂಗಳ, ಕೆರೆ ಅಂಗಳದಲ್ಲಿ ನೀವು ಮನೆ ಕಟ್ಕೊಂಡಿದ್ದೀರಾ. ಅದ್ ಅದರಿಂದ ಈ ಕ ಮನೆ ಕಟ್ಟಿರ್ತಕ್ಕಂಥ ವಿಚಾರವಾಗಿ ಪ ಆವಲಹಳ್ಳಿ ಪಂಚಾಯತಿಯಿಂದ ಪಡ್ ಪಡೆದಿರ್ತಕ್ಕಂಥ ದಾಖಲೆಯನ್ನು ತೊಳ್ಕೊಂಡಿದ್ದೀವಿ ನಾವು. ನೀವು ನೀಡಿರ್ತಕ್ಕಂಥದ್ದೆಲ್ಲ ಪ್ರತಿ ದಾಖಲೆಗಳು ನಕಲಿ ದಾಖಲೆಗಳು ನೋಡ್ರಿ. ಮಿಸ್ಟರ್ ಚೀಮಸಂದ್ರ ಮುನ್ರಾಜ್ ಅವರೇ, ನಾನು ದಲಿತರಿ, ಯಾಕ್ರಿ ಮಾ ಬಂದಿಲ್ಲಿ ಅಪಪ್ರಚಾರ ಮಾಡ್ತೀರಾ? ಈ ಒಂದು ಕ್ಷೇತ್ರದಲ್ಲಿ ಕೋಲಾರ ಜನತೆ ಗೊತ್ತು ಸಿ ಎಸ್ ವೆಂಕಟೇಶ್ ಅಣ್ಣ ಏನಂತೇಳಿ. ನಾನೊಬ್ಬ ಎಸ್ ಸಿ ಆಗಿದ್ದೀನಿ. ಇವತ್ತೇನಾದರೂ ಎಸ್ ಸಿಗಳು ಏನಾದರೂ ಬಂದು ಅಣ್ಣ ಈ ಥರ ಸಮಸ್ಯೆ ಇದೆ ಅಂತೇಳಿ ಅಣ್ಣ ಅಣ್ಣ ತಮ್ಮಂದಕ್ಕಿಂತ ಹೆಚ್ಚ ಪ್ರೀತಿ ಕೊಟ್ಟು ಆ ಸಮಸ್ಯೆನ ಬಗೆಹರಿರ್ತಕ್ಕಂಥ ಒಬ್ಬ ವ್ಯಕ್ತಿ ಸಿ ಎಸ್ ವೆಂಕಟೇಶ್ ಅಣ್ಣ. ಅಂಥವ್ರ ಬಗ್ಗೆ ಬಂದು ನೀನು ಚೀಮಸಂದ್ರದಿಂದ ಬಂದು ನಮ್ಮ ವೇಮಗಲ್ ಕ್ಷೇತ್ರದಲ್ಲಿ ಬಂದು ನೀನು ಅವ್ರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದೀಯಾ? ನೋಡು, ನೀನು ಅಪಪ್ರಚಾರ ಮಾಡಿರ್ತಕ್ಕಂಥದ್ದು ನೀನು ದಾಖಲೆ ಇದ್ದೀನಿ ನೋಡಿ ಇವತ್ತು. ನೋಡು, ನೀನು ಹಕ್ಕುಪತ್ರ ಪಡೆದಿರ್ತಕ್ಕಂಥದ್ದು ಕೂಡ ನೀನು ನಕಲಿ ಇದೆ. ಆಮೇಲೆ ಇದು ಸಂಬಂಧಪಟ್ಟಂಗೆ ಗ್ರಾಮ ಪಂಚಾಯತಿಯವರು ಮಾನ್ಯ ತಹಸೀಲ್ದಾರ್ ಕೊಟ್ಟಿರ್ತಕ್ಕಂಥ ಒಂದು ವರದಿ ಇಲ್ಲಿದೆ. ಅದೇ ರೀತಿಯಾಗಿ ಮತ್ತೆ ನಮ್ಮ ಎ ಡಿ ಎಲ್ ಆರ್ ಆಫೀಸರ್ಗೆ ನಿಮ್ಗೆ ಕೊಟ್ಟಿರ್ತಕ್ಕಂಥ ದಾಖಲೆ ಕೊಡಿ, ನಮ್ಮ ಹತ್ರ ದಾಖಲೆ ಇದೆ ನೋಡಿ. ಪ್ರತಿಯೊಂದು ದಾಖಲೆಗಳನ್ನು ನೀನು ನಕಲಿ ಮಾಡ್ಕೊಂಡ್ಬಂದು ನಕಲಿ ದಾಖಲೆಗಳು ಸೃಷ್ಟಿಕರ್ತ ಮಾಡಿರೋದು ನೀನು. ಹೋಗಿ ಹೋಗಿ ಬಡವರ ಉದ್ಧಾರಕ, ದಲಿತರನ್ನೆಲ್ಲ ಉದ್ಧಾರ ಮಾಡ್ತಕ್ಕಂಥದ್ದು ಮತ್ತು ದಲಿತರಿಗೋಸ್ಕರ ಮತ್ತೆ ಸೇವೆ ಮಾಡ್ತಕ್ಕಂಥ ಸಿ ಎಸ್ ವೆಂಕಟೇಶ್ ಅಣ್ಣವ್ರು ಇವತ್ತು ವಾರ್ಡ್ ನಂಬರ್ ಆರಲ್ಲಿ ಬಂದು ಚುನಾವಣೆ ನಿಂತಿದ್ರೆ ಚುನಾವಣೆ ಸಮಯದಲ್ಲಿ ಬಂದು ನೀನು ಅಪಪ್ರಚಾರ ಮಾಡ್ತಿದ್ಯಾ? ಇದೆಲ್ಲ ಬೇಡ ಮಿಸ್ಟರ್ ಎನ್ ಮುನ್ರಾಜ್ ಅವರೇ, ಚೀಮಸಂದ್ರ ಮುನ್ರಾಜ್ ಅವರೇ, ನಾವು ದಲಿತರಿದ್ದೀವಿ. ಈ ಬಗ್ಗೆ ನಾವು ಇನ್ನ ಇಷ್ಟು ದಿವಸ ಸುಮ್ಮನೆ ಇದ್ವಿ, ಇದ್ರ ಬಗ್ಗೆ ನಾವು ಕಾನೂನು ಹೋರಾಟ ಮಾಡಬೇಕಾಗ್ತದೆ. ಈ ಕೂಡಲೇ ನಿಮ್ಮ ಮೇಲೆ ಪೊಲೀಸ್ ಇದು ಪೊಲೀಸ್ ಇಲಾಖೆಗೆ ದೂರು ಕೊಡ್ಬೇಕಂತಿದ್ವಿ. ಚುನಾವಣೆ ಸಮಯ ಇದು ಬೇಡ ಅಂತೇಳಿ ಸುಮ್ಮನೆ ಇದ್ವಿ. ದಯವಿಟ್ಟು ಇಲ್ಲಿಗೆ ಸ್ಟಾಪ್ ಆದರೆ ಸರಿ. ಇದು ಮುಂದೆ ಇದೇ ರೀತಿ ಮುಂದುವರೆದ್ರೆ ನಿನ್ನ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಬೇಕಾಗ್ತದೆ. ಹುಷಾರು, ಎಚ್ಚರ ಎಚ್ಚರ. ನಮಸ್ತೆ.
ಅಣ್ಣ, ಅವರು ಹಾಗೆ ಮಾಡ್ಲಿಕ್ಕೆ ಕಾರಣ ಏನು ಅಂತ?
ಚುನಾವಣೆ ಚುನಾವಣೆ ಇದೆ. ಎಸ್ ಸಿ ಎಸ್ ವೆಂಕಟೇಶ್ ಅಣ್ಣವರು ಇಲ್ಲಿ ಎಲ್ಲರನ್ನೂ ಪ್ರೀತಿ ವಿಶ್ವಾಸ ಚೆನ್ನಾಗಿ ಕಳಿಸ್ತಾ ಇದ್ದಾರೆ ಅನ್ನೋ ವಿಚಾರವಾಗಿ ವಿರೋಧ ಪಕ್ಷದವರು ವಿರೋಧ ಪಕ್ಷದವರು ಅವ್ರನ್ನ ಅವ್ರಿಗೇನು ಆಸೆ ಆಕಾಂಕ್ಷೆಗಳನ್ನ ಒಡ್ಡಿ ಅವ್ರಿಗೆ ಏನು ಒಕ್ಕಲೆಬ್ಬಿಸಿ ಅವ್ರ ಕೈಲಿ ಒಂದು ಹೇಳಿಕೆಯನ್ನು ಕೊಡಿಸಿದ್ದಾರೆ. ಇದೆಲ್ಲ ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು ಮಾತು. ಸಿ ಎಸ್ ವೆಂಕಟೇಶ್ ಅಣ್ಣವರು ದಲಿತರ ಪರವಾಗಿದ್ದಾರೆ, ಬಡವರ ಪರವಾಗಿದ್ದಾರೆ, ಸರ್ವ ಜನಾಂಗದ ಅಭಿವೃದ್ಧಿಗೋಸ್ಕರ ಸಿ ಎಸ್ ವೆಂಕಟೇಶ್ ಅಣ್ಣವರು ಇದ್ದಾರೆ ಅನ್ನೋದಕ್ಕೆ ನಾವಿಬ್ಬರು ದಲಿತರಾಗಿರ್ತಕ್ಕ ನಾವಿಬ್ಬರೇ ಸಾಕ್ಷಿ ಆಗಿದ್ವಿ.